ದಾನೆ ದಾನೆ ಪೇ ಲಿಖಾ ಹೇ ಖಾನೆ ವಾಲೆ ಕಾ ನಾಮ್. ಏನೋ ಮಾಡೋಕೆ ಹೋಗ್ತೀವಿ, ಏನೇನೋ ಆಗುತ್ತೆ ಅನ್ನೋದು ಇದಕ್ಕೆ.
ಆ ರೌಂಡ್ ಏನೋ ಒಂಥರ ಅಂದ್ರೆ ಬಿಸಿಲಲ್ಲಿ ಹಾಕಾಗ್ತಿರ್ಲಿಲ್ಲ, ಚೆನ್ನಾಗಿತ್ತು ಒಳ್ಳೆ.
ಹಾಲಿದೆ, ಏನು ಮಾಡೋದು? ಸರಿ, ಪಿಸ್ತಾದೇ ಇದೆ, ಪಿಸ್ತಾ ಫಲೂದ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಲೇಟ್ ಕೊಡುತ್ತಾರೆ ಟಿಪ್ಪೆ. ಅಮ್ಮ, ಇಲ್ಲಿ ನೋಡು, ಚಿನ್ನು ಮಾತಾಡು, ಮಾತಾಡಿಲ್ಲ ನಿನ್ಗೆ ಬೇಕಲ್ಲ, ಆಟಾಡಕ್ಕೆ ಬೇಡವಾ? ಐಸ್ ಕ್ರೀಮ್ ಬೇಕಾ ಚಿನ್ನು? ಚಿನ್ನ, ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ಬೇಕಾ ನಿಂಗೆ?
ಸ್ಮೂತಿಂಗು ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಅಂದರೆ ನಾವು ಆಯಿಲ್ ಹಾಕಿಟ್ಕೋಬೇಕು ಅದಕ್ಕೆ. ಎಷ್ಟು ಸರಿ ಚೇಂಜ್ ಮಾಡ್ತಿರ್ಬೋದು? 3 ಟೈಮ್. ಎಷ್ಟದು?
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 5, 5:30 ಏನೋ ಆಗಿತ್ತು. ಸೊ ನನ್ನ ಸಿಸ್ಟರ್ ಅವರು ಸರ್ಪ್ರೈಸ್ ವಿಸಿಟ್ ಕೊಟ್ಟರು. ಯಾಕೆ ಅಂದರೆ ಮಗು ಇರೋದ್ರಿಂದ ಯಾವಾಗ ನಾವು ಹೋಗ್ತೀವಿ, ಯಾವಾಗ ಅವ್ರು ಬರ್ತಾರೆ ಅನ್ನೋದು ಗೊತ್ತಾಗಲ್ಲ. ಬಂದರು. ಆ್ಯಕ್ಚುಲಿ ನಾವು ನಾರ್ಮಲಾಗಿ ಬಾಗಿಲು ತಟ್ತಾಯಿದ್ರು, ಫೋನ್ ಏನೂ ಮಾಡಿರಲಿಲ್ಲ. ಸೊ ನಾನು ರೇವಂತ್ ಆಟ ಆಡೋಕೆ ಹೋಗಿದ್ದ, ಕ್ರಿಕೆಟ್ ಆಡೋಕ್ಕೆ. ಸೊ ಅವನೇ ಬಂದೇನೋ ಅಂತೇಳಿ ಬಾಗಿಲು ತೆಗಿಯೋಕೆ ಹೋದೆ, ಸರ್ಪ್ರೈಸು. ಅವ್ರು ಬಂದರೆ ಏನಂದರೆ ತುಂಬ ಹಾಲೆಲ್ಲ ತಂದುಬಿಡ್ತಾಳೆ. ಸೊ ಅದು ನೋಡ್ತಾ ಇದ್ದೀನಿ, ಯಾವುದೋ ಚೆನ್ನಾಗಿದೆ. ಈ ಬಾಟಲಲ್ಲಿರೋದೆಲ್ಲ ಕಾಯಿಸ್ಕೊಂಬಂದಿರ್ತಾಳೆ. ಸೊ ಹಾಗೆ ಪ್ಯಾಕೆಟ್ ಇರೋದೆಲ್ಲ ಸ್ವಲ್ಪ ಅದರಲ್ಲಿ ಕೆನೆ ಬಂದಂಗಿತ್ತು. ಕೆನೆ ಬಂದಿದೆ ಅಂದರೆ ಹೋಗಿದೆ ಅಂತಲೇ ಅರ್ಥ. ಇನ್ನೊಂದು ಪ್ಯಾಕೆಟ್ ಬೇಡ, ನೋಡೋಣ. 2 ಲೀಟರಷ್ಟು ಹಾಕಿದ್ದೆ ಕಾಯೋಕ್ಕೆ. ಒಂದು ಅರ್ಧ ಲೀಟ್ರು ಹಾಗೆ ಚೆನ್ನಾಗಿರಲಿ ನೋಡೋಣ, ಇದು ಹಾಳಾದಂಗಾಗಿದೆ, ಏನು ಮಾಡೋದು. ಮತ್ತು ಪಾತ್ರೆ ಬೇರೆ ಇಲ್ಲ. 3 ಪಾತ್ರೆನ ಹಾಲು ಕಾಯೋಕೆ ಇಟ್ಕೊಂಡಿದ್ದೀನಿ ನಾನು, ಅದಕ್ಕಿಂತ ಹೆಚ್ಚಿಟ್ಕೊಂಡಿಲ್ಲ. Because ನಾವು ತರೋದೇ ಒಂದೊಂದು ಲೀಟ್ರ್ ಅಲ್ವಾ, ಅಷ್ಟಕ್ಕಾಗೋಷ್ಟು ಪಾತ್ರೆಗಳನ್ನ ತಂದಿಟ್ಕೊಂಡಿದ್ದೀನಿ. ಸೊ ಯೋಚನೆ ಮಾಡ್ತಾಯಿದ್ದೀನಿ ಯಾವುದ್ಯಾವುದಕ್ಕೆ ಹಾಕ್ಲಪ್ಪ ಅಂತೇಳಿ. ಆದರೂ ಹಂಗೋ ಹಿಂಗೋ ಮಾಡಿ ವ್ಲಾಗ್ನ ಫುಲ್ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಔಟ್ಸೈಡೆಲ್ಲ ಹೋಗಬೇಕು, ರೆಸಿಪೀಸ್ ಎಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಇವತ್ತು.
ಮಣಿ, ಓಯ್ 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 ಓಯ್, ಎಲ್ಲಿಗೆ ಹೋಗೋದ? ಎಲ್ಲಿಗೆ ಹೋಗೋದು ನೀವಂತ? ಏನು ಏನು ಮತ್ತೆ ಸಮಾಚಾರ? ಎಲ್ಲ ನಿಮ್ಮ ಅಣ್ಣ ಆಡಕ್ ಹೋಗೋಣ, ಆಡಕ್ ಹೋಗೋಣ ನಿಮ್ಮನ್ನ? ಹೌದಾ?
ಏನಾಯ್ತು? ಬ್ಯಾಗ್.
ಹುಷಾರ್, ತಲೆನೋಯ್ತೆ, ಸುಮ್ಮನಿರೋ.
ನೋಡಿ, ಅಂತೂ ಇಂತೂ ಆ 2.5 ಲೀಟರಷ್ಟು ವೇಸ್ಟ್ ಆಯಿತು. ಸೊ ನನಗೆ ಅದನ್ನಿವಾಗ ಪೇಷನ್ಸ್ ಇಲ್ಲ ಪನ್ನೀರೆಲ್ಲ ಮಾಡುವಷ್ಟು. ಸೊ ತೆಗ್ದು ಎಸ್ಬಿಡ್ತೀನಿ. ಸೊ ಈ ಅರ್ಧ ಲೀಟ್ರು ಚೆನ್ನಾಗಿದೆಯಲ್ವ, ಬಾಟಲಲ್ಲಿ ಇದ್ದಿದ್ದಲ್ಲ, ಇನ್ನೊಂದು ಪ್ಯಾಕೆಟ್ ಇತ್ತಲ್ಲ ಅದು. ಸೊ ಅದರಲ್ಲಿ ಇದನ್ನು ಮಾಡೋಣ, ಫಲೂದಾದು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ತೊಗೊಂಬಂದಿದ್ದೆ. ನಾನು ಹೋದಾಗೆಲ್ಲ ಶಾಪಿಂಗ್ ಮಾಡುವಾಗ ಇದು ತೊಗೊಂಬರ್ತೀನಿ, ಮಕ್ಕಳು ಬಂದಾಗ ಏನಾದರೂ ಮಾಡೋಣ ಅಂಥೇಳಿ. ಸೊ ಜೀವನೊಬ್ಬ ಮಿಸ್ಸಿಂಗು, ಅವ್ರೇನಾದರೂ ಬಂದರೆ ಸ್ವಲ್ಪ ಏನೇನಾದರೂ ಮಾಡ್ತಿರ್ತೀನಿ, ಇಲ್ಲಾಂದರೆ ಏನೂ ಮಾಡೋಕ್ಕೆ ಹೋಗಲ್ಲ ಒಂದೊಂದು ಸರಿ. ಸೊ ಈ ಸರಿ ಪಿಸ್ತಾ ತೊಗೊಂಬಂದಿದ್ದೆ, ಅದು ಹಾಕ್ತೆ. ಹಾಲು ಸುಮ್ಮನೆ ಹಾಳೆ ಹೋಗ್ಬಿಡುತ್ತೆ, ಮತ್ತು ನಾಳೆ ಕಾಯಿಸೋದು, ಅದು ಎತ್ತಿಡೋದು ಮಾಡೋದು ಅಂತೆಲ್ಲ ಬೇಕಾದರೆ ತರಿಸ್ಕೊಳ್ಳೋಣ ಅಂಥೇಳಿ ಆ ಹಾಫ್ ಲೀಟ್ರ್ ಎಕ್ಸ್ಟ್ರಾ ಎತ್ತಿಟ್ಟಿದ್ನಲ್ಲ, ಅದರಲ್ಲಿ ಈ ಥರ ಫಾಲೂದ ಮಾಡಿಕೊಂಡೆ. ಹಿಂಗೆ ಏನಾದರೂ ಜಾಸ್ತಿ ಹಾಲಿದ್ದಾಗ ಈ ಥರ ಮಾಡಿಕೊಂಡ್ರೆ ಸುಮ್ಮನೆ ಹಾಲು ಒಡೆದೋಗಲ್ಲ ನೋಡಿ. ಅದು 2.5 ಲೀಟ್ರು ಎಷ್ಟು ಎಷ್ಟು 120 150 ರೂಪಾಯಿ ಥರ ವೇಸ್ಟ್ ಆಗಿರುತ್ತೆ.
ಗೊತ್ತಾಗತ್ತೆ ಗೊತ್ತಾ? ಅದಿದೆ ಇಟ್ಕೊಂಡ ತಕ್ಷಣ, ಫೋನ್ ಇಟ್ಕೊಂಡ ತಕ್ಷಣ ಗೊತ್ತಾಗತ್ತೆ ವಿಡಿಯೋನ ಏನೋ ಫೋಟೋನ ಏನೋ ತೆಗಿತಾರೆ ಅಂತ.
ಅಮ್ಮ.
ಅಜ್ಜಿ ಡೌಟ್ ಹೋಯ್ತು ಅಜ್ಜಿ ನೋಡಿ.
ಇನ್ನೇನು ಚೊಲೆ ಹಿಂಗೆ ಹಾಕಕ್ಕಿಲ್ಲ. ಇವತ್ತಲ್ಲಿ ಮಂಗಿರ್ಲಿಲ್ವಲ್ಲ, ಇಲ್ಲಿಗೆ ಒಪ್ಕೆಲ್ಲ ಅವಳ ಕರ್ಕೊಂಡ್ ನಾನು. ಅಲ್ಲೇ ಜಾಸ್ತಿ ಸೊಳ್ಳೆ.
ಚಳಿ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಹಿಂಗೆ ಮತ್ತೆ ಕೊಡ್ತವೆ.
ದೋಸೆ ಬೇಕಾ ಕಂದ? ದೋಸೆ ತಿಂತೀಯಾ? ಆಮೇಲೆ ಕೈಯಲ್ಲೆಲ್ಲ ಇಲ್ಲ. ಹಾಂ, ಎಲ್ಲ ಬೇಕು, ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು ಅಲ್ವಾ? ಅಲ್ವಾ? ತಿನ್ನೋ ಕಾಲಕ್ಕೆ ಮಾತ್ರ ರೈಲ್ ಬಿಟ್ಕೊಂಡು ಓಡೋಗ್ತಿರೋದೆ.
ನಂಗೆ ಅದು ಬೇಕು, ಇದು ಬೇಕು, ಎಲ್ಲ ಬೇಕು, ಎಲ್ಲ ಬೇಕು.
ಬಿಸಿದೇನಾರು ಇದ್ದತ್ತು. ಅದೇನ ಏನ್ ತಿಂತಿದ್ದಿ ಕಂದ? ಅಜ್ಜಿ ಐತೆ ನಮ್ಮಲ್ಲೊಂದು ಅಜ್ಜಿ. ಜೊಜ್ಜೆ ಬತ್ತೈತಾ? ಜೊಜ್ಜೆ ಬತ್ತೈತಾ? ಜೊಜ್ಜೆ ಬತ್ತೈತಮ್ಮ? ನಿದ್ದೆ ಬತ್ತೈತೆ ನೋಡು ನೋಡು. ಹೋಗಿ ಫ್ಯಾನ್ ತಕಾರ ಕುತ್ಕ ಅಮ್ಮ. ಹೋಗಿ ಫ್ಯಾನ್ ಕುತ್ಕೊ ಬಂದ.
ಹೋಗೋಣ.
ಸ್ವಲ್ಪ ಬಿಸಿಬೇಳೆ ಬಾತಿತ್ತು, ಸ್ವಲ್ಪ ದೋಸೆ ಹಿಟ್ಟಿತ್ತು. ಸೊ ಸೆಟ್ ದೋಸೆ ಮಾಡ್ಕೊಳ್ಳೋಣ, ಫಾಲೋದನ್ನು ಕೂಡ ಆಗುತ್ತೆ, ರೈಟ್ ಅಲ್ವಾ? ಮತ್ತು ಬೆಳಗ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಊಟ ಮಾಡೋಕೆ ಬಂದ್ವಿ. ನೈಟ್ ಟೈಮ್ 8:30 ಆಗಿತ್ತು.
ಅಲ್ಲಿ ನೋಡಿ ಮಮ್ಮಿ.
ಗೊತ್ತಾಳೆ.
Thank you.
ರೇವಂತ, ಇದು ಬಿಸಿಬೇಳೆ ಭಾತ್ ಆನ್ ಬಿಸಿ ಇದಾಗಿದೆ.
ಬಿಸಿಬೇಳೆ ಭಾತ್ ಆಗಿದೆ.
ಏಯ್, ತಟ್ಟೆ ಇಡ್ತಾರೆ ರೇವಂತ.
ಅಲ್ಲಿ ಕೆಳಗಡೆ ಒಂದಿದೆಯಲ್ಲ.
ಆಂಟಿಗೆ ಬೇಡ.
ನಂಗೆ ಅದ್ರಲ್ಲಿ ಹಾಕಿ.
ಚಮಚ ಏನ್?
ಫಾಲೂದಾಗೆ ice cream, mango ice cream ಎಲ್ಲ ತರಿಸಿ ಟಾಪಿಂಗಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ವಿ. ತುಂಬ ಟೇಸ್ಟಿಯಾಗಿತ್ತು.
ಈಗ
ಹೋದ ವರ್ಷನೂ ಇದನ್ನ ಹೇಳಿದ್ರಿ.
ಹುಟ್ಟಿದ ತಕ್ಷಣ ಮರ ಹಾಕಿದ ತಕ್ಷಣ, ಬೀಜ ಹಾಕಿದ ತಕ್ಷಣ ಮರ ಬಂದ್ಬಿಡುತ್ತೇನೆ.
ನೆರಳು ನೆರಳು ನೋಡೋದನ್ನ.
ಹ್ಞೂ ಅಮ್ಮ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಕೈಲಿ ಆಯ್ತಾ ಇಲ್ಲ ಫ್ರೆಂಡ್ಸ್,
ಇಲ್ಲಿ
12 ಗಂಟೆ.
12:30 ಟೈಮು.
ಪುಟಾಣಿ.
ಅಯ್, 12:30 ಅಲ್ಲ, 11:30.
ಪುಟಾಣಿ ಓಯ್.
ಅಯ್ಯ, 11 ಗಂಟೆನೂ ಆಗಿಲ್ಲ ಇನ್ನು.
ಪುಟಾಣಿ.
11.
11 ಈಗ. ಅಯ್ಯ ಅಮ್ಮ, ಜಿಪ್ಕಿ ತಾಕರ್ ಬಂದು ದಿನ ಮುತ್ಕೊಟ್ಟೋಯ್ತವೆ, ಕೊಡ್ಸ್ಕೊಂಡಿರೋದು ಸಾಲ್ದಾ ಬಂದಿದ್ದ ದಿನ. ಅಪ್ಪ, ಹೆಂಗೆ ಕಾಣವ ಒಳೆಯ ಹುಚ್ಚು ಒಂಥರ.
ಹ್ಮ್. ಅವು ಹೆಂಗಾಗಿರ್ತವಳೆ ಒಳ್ಳೆ ಕೆಂಪು ಟೊಮೆಟೊ ಹಣ್ಣಾದಂಗಾಗಿರ್ತವೆ.
ಹೆಂಗೆ ದಪ್ಪ ಊದ್ಕೊ ಟೊಮೆಟೊ ಹಣ್ಣು, ಚೆರಿ ಟೊಮೆಟೊ ಹಣ್ಣು,
ಮೊನ್ನೆನೂ ಹಂಗೆ ಕಾಣಿಸ್ತಿತ್ತು.
ಮೊನ್ನೆ ಕೈಗೆ ಕೈ ಕಚ್ಚಿದ್ ಚೆನ್ನಾಗಿ.
ಚೆರಿ ಟೊಮೆಟೊ. ಆ ಕೈಲಿ ಎಣ್ಣೆ ಒಳಗೆ ಕೆಜ್ಜೆ ಎತ್ತಿರ್ತಾರಲ್ಲ, ಹಂಗೆ ಕಾಣ್ತವೆ ಬಬ್ಬೆ.
ಹ್ಮ್ ಹ್ಮ್. ಬಾರೆ ಈ ಕಡೆಗೆ, ಬಾರೆ ಈ ಕಡೆಗೆ. ನಗು ಬೇರೆ ನಿಂಗೆ.
ಆ ತಲೆ ಯಾಕಂಗೆ ಅಂತಿದೆ ಅಂತ.
ಅದೇ ಮಮ್ಮಿ, ಸೋಷಿಯಲ್ ಮೀಡಿಯಲ್ಲಿ ಆ ಹುಡುಗ ಇದ್ರಲ್ಲಿ ಇದ್ರಲ್ಲಿ ಇರೋದಂತೆ ಮಮ್ಮಿ.
ಅಮ್ಮ.
ಬಾ ಈ ಕಡೆ ಬಾ. ಟೈಮ್ 11 ಗಂಟೆ, ಮಂಕ ಬಾ.
ಏ
ಥೂ, ಹೋಗಿ ಹೊಡ್ಕೊತಾಳೆ ನೋಡು.
ತಾಮಣಿ.
ಅಲ್ಲಿ ಮಂಗಸ್ಕಂದ್ರೆ ಎಚ್ಚರ ಇದ್ದಾಗ ಗೋಡಿಗೆ ಹೋಗಿ ಹೊಡ್ಕೊಳ್ಳೋದು.
ತಾಮಣಿ ತಾಮಣಿ.
ಕರ್ಮ ಕರ್ಮ, ನಮ್ಗೆಲ್ಲ ಮಂಕ ಅಂದ್ರೆ ಸಾಕು, ಬೆಳಿಗ್ಗೆ ಲೇಟಾಗಿದ್ರೆ ಸಾಕು ಅನ್ನಂಗಾಗತ್ತೆ.
ಬೆಳಗ್ಗೆನೂ ಬೇಗ ಏಳು, ರಾತ್ರಿನೂ 1 ಗಂಟೆ, 12 ಗಂಟೆ ಅಂದರೆ ಆಕ ಕಿತ್ಕೊಯ್ತೈತಿ ಬೆವರು.
ಮಲ್ಕೊಂಬಿಟ್ವಿ, 12:30 1 ಗಂಟೆ ಆಗಿತ್ತು. ಮತ್ತು ಬೆಳಗ್ಗೆ ಎದ್ದು ಬೆಳಗ್ಗೆ ಇಡ್ಲಿ ಮಾಡಿದ್ದೀನಿ, ಮಸಾಲ ಇಡ್ಲಿ, ರವೆ ಇಡ್ಲಿನ. ಸೊ ಇಡ್ಲಿ ಕೂಡ ರೆಡಿ. ಸಾಂಬಾರು ಮೂಲಂಗಿ ಸಾಂಬಾರು ಮಾಡಿದೆ, ಮಧ್ಯಾಹ್ನಕ್ಕೂ ಆಗುತ್ತೆ ಅಂತೇಳಿ ಚಟ್ನಿ ಕೂಡ ಮಾಡಿದ್ದೀನಿ. ಸೊ ಚಟ್ನಿ ಬೇಕಾದವ್ರಿಗೆ ಚಟ್ನಿ, ಸಾಂಬಾರು ಬೇಕಾದವ್ರಿಗೆ ಸಾಂಬಾರು. ಈ ಇಡ್ಲಿಗೆ ಸಾಂಬಾರೇ ಚೆನ್ನಾಗಿರುತ್ತೆ.
ತಿಂಡಿ.
ಸ್ನಾನ ಎಲ್ಲ ಮುಗಿಸಿ, ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ಮುಗಿಸಿ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಎಲ್ಲಿ ಹೋಗೋಣ ಅಂತ ಮೊದಲು ಯೋಚನೆ ಮಾಡಿದ್ವಿ. ಸೊ ಒಂದು ಐಡಿಯಾ ಇತ್ತು ಅಲ್ಲಿ ಹೋಗೋಣ ಅಂತೇಳಿ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಹೋಗ್ಬೇಕು ಹೋಗ್ಬೇಕಂತೇಳಿ. ಬಟ್ ನಾವು ಹೋಗಿದ್ದೋ ಏನಕ್ಕೋ, ಅಲ್ಲಿ ಆಗಿದ್ದೋ ಏನಕ್ಕೋ, ಏನು ಅಂತ ಹೇಳ್ತೀನಿ ಬನ್ನಿ. ಅಲ್ಲೇ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಮೆಟ್ರೋಲಿ ಹೋಗ್ಬೋದಿತ್ತು.
ಹೋಗ್ಬೋದಿತ್ತು ಆರಾಮಾಗಿ ಅಲ್ಲಿ, ಬಟ್ ಕನ್ವೀನಿಯೆಂಟ್ ಇದೆ. ಅಲ್ಲಿಂದ ಸ್ವಲ್ಪ ವಾಕಬಲ್ ಇರುತ್ತೆ. ಬಟ್ ಮೆಟ್ರೋಲಿ ಫೇರ್ ನೋಡಿದ್ವಿ, ಎಲ್ಲರಿಗೂ ಅದೇ ಇದಕ್ಕೆ ಇನ್ನೊಂದು 50 ರುಪೀಸ್ ಎಕ್ಸ್ಟ್ರಾ ಸೇರಿಸಿದ್ರೆ ಕ್ಯಾಬಲ್ಲಿ ಯಾಕೆ ಹೋಗ್ಬಾರ್ದು, ಆಟೋ ಅಂತೂ ಆಗಲ್ಲ ಇವಾಗ. 3 ಜನ ಇದ್ದರೆ ಆಟೋ ಆಗುತ್ತೆ, 5 ಜನ ಇದ್ವಲ್ವ, ಸರಿ ಅಂತ ಹೇಳ್ಬಿಟ್ಟು ಕ್ಯಾಬ್ನೇ ಬುಕ್ ಮಾಡ್ಕೊಂಡ್ವಿ ಕಾರ್ನ. ಸರಿ ಅಂತೇಳಿ ಹೊರಡ್ತಾ ಇದ್ದೀವಿ ಹೋಗೋಕ್ಕೆ. ಟೈಮ್ ಇವಾಗ ಬಂದು 12:30 ಆಗಿದೆ. ಅಲ್ಲೆಲ್ಲ ಎಷ್ಟೊತ್ತಿಗೆ ಹೋಗ್ತೀವಿ, ಏನಕ್ಕೆ ಹೋಗ್ತೀವಿ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡ್ತಾ ಇರಿ, ಮಿಸ್ ಮಾಡ್ದಂಗೆ.
ಇವಳ್ದು ಸ್ಟಾರ್ಟ್. ಎಲ್ಲ ಕಡೆ ಹೋಗಕ್ ಶುರು ಮಾಡಿದ್ರೆ ಆಚೆ ಹೋಗ್ಬೇಕಂದ್ರೆ. ಏ ಹೇ.
ಊಬರ್ಗೋಣ.
ಸೊ ಕ್ಯಾಬ್ ಬುಕ್ ಆಗೋಕ್ಕೆ ಒಂದು 10 to 15 minutes ತೊಗೊಂತು. ಸರಿ, ಅದಾದಮೇಲೆ ಹೋದ್ವಿ. 45 ಮಿನಿಟ್ಸ್ ಇದೆ ಅಲ್ಲಿಗೆ ರೀಚ್ ಆಗೋಕ್ಕೆ. ಸೊ ನಾರ್ಮಲಾಗಿ ಕ್ಯಾಶುವಲಾಗೆಲ್ಲ ಮಾತಾಡಿಕೊಂಡು, ಅವಳು ನೋಡಿ ಹೆಂಗೆ ನೋಡ್ತಿರ್ತಾಳೆ, ನಿದ್ದೆ ಬಂದುಬಿಟ್ಟಿದೆ. ಅವ್ರೆಲ್ಲರೂ ಹೋಗಿದ ತಕ್ಷಣ ಸ್ಟಾರ್ಟ್ ಮಾಡಿಬಿಡ್ತಾಳೆ ನಿದ್ದೆ ಮಾಡೋಕ್ಕೆ. ಸೊ ಹಂಗೆ ಹಿಂಗೆ ನಿದ್ದೆ ಮಾಡ್ತಿರ್ತಾಳೆ. ಸೊ ಅಂತೂ ಇಂತೂ ಫೈನಲಿ 45 ಮಿನಿಟ್ಸ್ಗೆ ನಮ್ಮ ಡೆಸ್ಟಿನಿನ ನಾವು ರೀಚ್ ಆದ್ವಿ. ಸೊ ಕೊನೆಗೆ ನಾವು ಬಂದಿದ್ದು ಮಲ್ಲೇಶ್ವರಂ ಮೂರನೇ ಅಡ್ಡ ರಸ್ತೆಯಲ್ಲಿರೋ ಥರ್ಡ್ ಮೇನ್ ರೋಡಲ್ಲಿರೋ ಹಳ್ಳಿ ಮನೆಗೆ ಬಂದಿದ್ದು. ಇಲ್ಲಿ ಬಂದಿದ್ದು ನಾನಂತೂ ತುಂಬ ಸರಿ ಬಂದಿದ್ದೀನಿ ಇಲ್ಲಿ, ಇವರೆಲ್ಲ ಬಂದಿರಲಿಲ್ಲ. ಸೊ ಒಂಥರ ಡಿಫ್ರೆಂಟಾಗಿ ಏನೋ ಚೆನ್ನಾಗಿರುತ್ತೆ ಅಂತೇಳಿ ನಾವು ಇದು ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಏನೇನಾಗುತ್ತೆ ಒಳಗಡೆ ನೋಡೋಣ ಬನ್ನಿ. ನಾವು ಬಂದಿದ್ದೇನಕ್ಕೆ, ಅಲ್ಲಿ ಏನೇನಾಯಿತು, ಹೇಗಾಯಿತು ಅನ್ನೋದನ್ನು ಕೂಡ ನೋಡೋಣ. ಏಕೆಂದರೆ ಒಂದೊಂದು ಸರಿ ನಾವೇನೋ ಅಂದ್ಕೊಂಡಿರ್ತೀವಿ, ಬಟ್ ಏನೇನೋ ಆಗೋಗ್ಬಿಡತ್ತೆ. ಸೊ ತುಂಬ ಜನ ಇದ್ದರು, ನಾರ್ಮಲಾಗೇ ಜನ ಇದ್ದರು, ಎಲ್ಲನೂ ನಾವು ಅಂದ್ಕೊಂಡಂಗೆ ಕೂಡ ಬಂದಿದ್ದರು.
ಸೊ ಏಪ್ರಿಲ್ 24ರಿಂದ ಮೇ 31ವರೆಗೂ ಮ್ಯಾಂಗೋ ಮೀಲ್ ನಡೀತಾ ಇದೆ ಅಂತೇಳಿ ನಾನು ಇನ್ಸ್ಟಾಗ್ರಾಮಲ್ಲಿ ಆಗಿದ್ರಲ್ಲಾಗಿ ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ರೀಲ್ಸಲ್ಲಿ ಮತ್ತು ಶಾರ್ಟ್ಸಲ್ಲಿ. ಬಟ್ ನಾವು ಹೋಗಿದ್ದಿದ್ದು ಅದರ ಹಿಂದಿನ ದಿನ, ನಾನು ಡೇಟ್ ನೋಡ್ಕೊಳ್ಳಿಲ್ಲ. ಸೊ ಹೋದೆ, ಅಲ್ಲಿ ನೋಡಿದ್ರೆ ಮ್ಯಾಂಗೋ ಮೀಲ್ ಇಲ್ಲ, ನಿಮಗೆ ನಾರ್ಮಲ್ ಮೀಲ್ ಇದೆ ಅಂತ ಹೇಳಿದ್ರು. ನಾರ್ಮಲ್ ಮೀಲ್ ಯಾವಾಗಲೂ ಸಿಗುತ್ತೆ ಇಲ್ಲಿ. ಸೊ ಮ್ಯಾಂಗೋ ಮೀಲ್ ಬಂದುಬಿಟ್ಟು ಅದೇ ಮ್ಯಾಂಗೋ ಸೀಸನ್ ಬರುತ್ತಲ್ವ, ಆ ಟೈಮಲ್ಲಿರುತ್ತೆ. ತುಂಬಾ ವೆರೈಟಿ, ಇದು 30ರಿಂದ 35 ವೆರೈಟೀಸ್ ಆಫ್ ಐಟಮ್ಸ್ನ ಅವರು ಸರ್ವ್ ಮಾಡ್ತಾರೆ, ಮ್ಯಾಂಗೋಲೇ ಮಾಡಿರ್ತಕ್ಕಂಥದ್ದು. ಸೊ ನಾರ್ಮಲ್ ಮೆನು ಇದೆ, ಇದನ್ನು ನೋಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಇದರಲ್ಲೂ ಏನು ಕಡಿಮೆ ಇರಲಿಲ್ಲ, 21 ಐಟಮ್ಸ್ ಇತ್ತು. ಅಡಲ್ಟ್ಸ್ ಬಂದು 250 ಇತ್ತು, ನೋಡ್ತಿದ್ದೀರಾ ನೀವು. ಕಿಡ್ಸ್ ಬಂದು ಅದೇ 10 ಇಯರ್ಸ್ ಒಳಗಡೆ ಆದರೆ 150 ಸಮಥಿಂಗ್ ಏನೋ ಇತ್ತು ಅಲ್ಲಿ. 150 ಇದೆ 10 ಇಯರ್ಸ್ ಒಳಗಡೆ ಇದ್ದರೆ. 10 ಇಯರ್ಸ್ 11 ಇಯರ್ 10 ಇಯರ್ಸ್ ಆಗಿ 11 ಆ ಥರ ಎಲ್ಲ ಇದ್ದರೆ ಅವ್ರಿಗೂ ಕೂಡ ಸೇಮ್ ಚಾರ್ಜಸ್. ಇಲ್ಲಿ ಮೇಲೆ ಹತ್ಕೊಂಡು ಹೋಗಬೇಕಾಗತ್ತೆ. ಸೊ ಮೇಲೆ ಹತ್ಕೊಂಡು ಹೋದಾಗ ಆಂಬಿಯನ್ಸ್ ಅಂತೂ ತುಂಬ ಚೆನ್ನಾಗಿದೆ ಹೇಳಬೇಕಂದ್ರೆ. ಇಲ್ಲಿ ಕೂತ್ಕೊಂಡು ತಿನ್ನೋಕೆ ನನಗೆ ತುಂಬ ಆಸೆ. ಇಲ್ಲಿ ಒಂದು 10-15 ಸರಿ ತಿಂದಿದ್ದೀನಿ ಅಷ್ಟೇ. ಅಲ್ಲಿ ಜನ ಇತ್ತು ಅಂತ ಹೇಳ್ಬಿಟ್ಟು ನಮಗೆ
ಕರೀತಾರಂತ, ಇಲ್ಲಿ ಬೇಡ, ಮಾಡ್ತಾರಂತ, ಸರ್ವ್ ಮಾಡ್ತಾರ ಇಲ್ಲಿ, ಸರ್ವ್ ಮಾಡ್ತಾರ ಇಲ್ಲಿ. ಅಲ್ಲಿ ಬೇರೆ ಇರುತ್ತೆ, ಇಲ್ಲಿ ಓಕೆ. ಇಲ್ಲಿ ಮಾಡಿದ್ರೆ ಮಾಡಲಿ. ಗಾಳಿಯಲ್ಲಿ ಬೀಸುತ್ತೆ, ಉಸಿರು ಕಟ್ತಂಗೆ ಆಗ್ತದೆ. ಇಲ್ಲಿ ಕೂತ್ಕೊಳ್ಳೋಣ ರೇ, ಒಂದು ಫ್ಯಾನ್ ಇಲ್ಲಿದೆ. ಇಲ್ಲ ಅಲ್ಲೆಲ್ಲ ಅಲ್ಲಿ ಫ್ಯಾನ್ ಬರ್ತಿದ್ಯಾ ನೋಡು.
ಸೊ ಒಂದ್ಸರಿ ಇಲ್ಲೂ ಕೂಡ ತಿಂದಿದ್ದೆ ನಾನು. ಬಟ್ ಇವಾಗ ಊಟ ಈ ಥರದ್ದಿರಲ್ಲ, ನಾರ್ಮಲ್ ತಿಂಡಿ ಥರ ಇರುತ್ತಲ್ಲ, ಆ ಥರದ್ದೇನಾದರೂ ಮಾಡ್ತಾರೆ ಅಂದ್ಕೊಂಡಿದ್ದೆ. ಇಲ್ಲ, ಇಲ್ಲೆಲ್ಲ ಟೈಮಲ್ಲೂ ಬಾಳೆದೆಲೆ ಊಟ ಕೊಡ್ತಾರೆ. ಇಲ್ಲೂ ತುಂಬ ಜನ ಆದಾಗ ಈ ಕಡೆ ಮಾಡಿ, ಇಲ್ಲ ಅಂದಾಗ ಒಳಗಡೆ ಮಾತ್ರ ಇರುತ್ತೆ.
ಸ್ಟಾರ್ಟಿಂಗ್ ಅಲ್ವಾ, ನಾವು ಒಂದಿನ ಬಂದು ಹೋಗ್ತೀವಿ ಅಷ್ಟೇ, ಇನ್ನೇನು ಮಾಡೋದು. ಇಲ್ಲ ಯಾವಾಗಾದ್ರೂ ಒಂದಿನ ನೈಟ್ ಎಲ್ಲರೂ ಹೋಗಿ ಬರೋಣ ಅಂದರೆ ಹೋಗಿ ಬರೋಕ್ಕಾಗತ್ತೆ. ಮತ್ತೆ ಎಲ್ಲ ವೀಡಿಯೋ ಮಾಡಿ ಎಲ್ಲಿ ಹಾಕ್ತಿದ್ದಾರೆ.
ತುಂಬ ಜನ ಇದ್ದಿದ್ದರಿಂದ ಸೊ ಲೇಟ್ ಆಗ್ತಾಯಿತ್ತು ಸರ್ವ್ ಮಾಡೋಕ್ಕೆಲ್ಲ. ಊಟನೂ ಒಂಥರ ಇವತ್ತು ಲೇಟ್ ಲೇಟ್ ಅಂತ ಅನ್ನಿಸ್ತು, because ಬೇಗ ಬೇಗ ತರ್ತಾ ಇರಲಿಲ್ಲ. ಅನ್ಲಿಮಿಟೆಡ್ ಇರುತ್ತೆ 250 ರುಪೀಸ್ಗೆ. ನೀವು ಬೇರೆ ಕಡೆ ಹೋದಾಗೆಲ್ಲ ಒಬ್ಬಟ್ಟಿಗೆಲ್ಲ ಎಕ್ಸ್ಟ್ರಾ ಚಾರ್ಜ್ ಎಲ್ಲ ಮಾಡ್ತಾರೆ. ಇಲ್ಲಿ ಆ ಥರ ಏನಿಲ್ಲ, ನೀವು ಏನೇ ಕೇಳಿದ್ರು ಕೂಡ ಎಷ್ಟೇ ಸರಿ ತಂದು ಕೊಟ್ರು ಕೂಡ ತಿಂತಾರೆ. ಮೆನ್ಯೂಲ್ಲಿರೋ ಥರನೇ ಸೇಮ್ ಏನಿರುತ್ತೆ ಆ ಥರದನ್ನು ಅಲ್ಲಿ ಇದು ಮಾಡ್ತಾರೆ. ಈ ಮ್ಯಾಂಗೋ ಮಿಲ್ ನಡೀತಾ ಇದೆಯಲ್ವ, ಮ್ಯಾಂಗೋ ಮಿಲ್ ಬಂದು 349 ವೀಕ್ ಡೇಸಲ್ಲಿರುತ್ತೆ, ಅಂದರೆ ಸೋಮವಾರದಿಂದ ಶುಕ್ರವಾರದವರೆಗೂ ಅಡಲ್ಟ್ಗೆ, ದೊಡ್ಡವ್ರಿಗೆ. ಚಿಕ್ಕವ್ರಿಗೆ ಬಂದು 200 ಏನೋ ಇರುತ್ತೆ. ಇನ್ನು ನಾರ್ಮಲ್ ಇದು ವೀಕೆಂಡ್ ಬರುತ್ತಲ್ಲ, ಅದರಲ್ಲಿ 399 ಇದೆ. ಮಕ್ಳಿಗೆ ಬಂದು 200 250ನೋ ಏನೋ ಇದೆ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಇರುತ್ತಲ್ವ ಅಂದ್ಕೊಂಡು ಬಂದ್ವಿ. ಸೊ ಬೇಜಾರಾಗೋಯ್ತು ನೋಡಿ. ಅದಕ್ಕೆ ಹೇಳೋದು, ಜೀವನದಲ್ಲಿ ಏನೇನೋ ಅಂದ್ಕೊಂಡಿರ್ತೀವಿ, ಏನೇನೋ ಆಗೋಗ್ಬಿಡುತ್ತೆ. ಸೊ welcome drink ಕೊಟ್ಟಿದ್ರು, ಕುಡಿತಾ ಇದ್ವಿ. ಆ welcome drink ಅಂತೂ ಚೆನ್ನಾಗಿಲ್ಲ. ಅದರ್ವೈಸ್ ಊಟ ಎಲ್ಲ ಅಂತೂ ಯಾವಾಗಲೂ ತುಂಬ ಯಮ್ಮಿಯಾಗಿ ತುಂಬ ಚೆನ್ನಾಗಿರುತ್ತೆ. ಕೆಳಗಡೆನೂ ಅಷ್ಟೇ ಸೆಲ್ಫ್ ಸರ್ವಿಸ್ ಇರುತ್ತಲ್ಲ, ಅಲ್ಲಿನೂ ಅಷ್ಟೇ ತಿಂಡಿಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಆಮಿಯನ್ಸ್ ಮೊದಲಿಗೆ ಬಾಳೆ ಎಲೆಯಲ್ಲಿ ಕೊಡ್ತಾಯಿದ್ರು, ಇವಾಗ ಅದ್ರ ಜೊತೆ ತಟ್ಟೆ ಕೂಡ ಸೇರಿಸಿ ಅದೇ ಥರದ್ದು ಹಾಕ್ತಾರೆ. ಸೊ ಉಪ್ಪು ಉಪ್ಪಿನಕಾಯಿ ಎಲ್ಲ ಕಡೆ ಹಾಕ್ತಾರಲ್ವ, ಅದೇ ಥರನೇ ಇಲ್ಲೂ ಕೂಡ ಸೇಮ್ ಸ್ಟಾರ್ಟ್ ಮಾಡ್ತಾರೆ. ನೀವೇನಾದರೂ ಅಲ್ಲಿ ಮಿಸ್ ಮಾಡ್ಕೊಂಡಿದ್ರೆ ಮೆನ್ಯೂಲ್ಲಿ ಏನೇನಿತ್ತು ಅಂತೇಳಿ ಇದನ್ನು ನೋಡಬಹುದು. ಸೊ ಒಂದು ಕಡಿಮೆ ಜನ ಇದ್ದಾಗ ನಾರ್ಮಲ್ ಡೇಸಲ್ಲೇ ನಾವು ಹೋಗಿದ್ದು. ಅದಕ್ಕೆ ವೀಕೆಂಡ್ ಅಂತ ಫ್ರೈಡೇ ಸ್ಯಾಟರ್ಡೇ ಸಂಡೇ ಬೇಡ ಅಂತೇಳಿ ನಾವು ಟ್ಯೂಸ್ಡೇನೋ ವೆಡ್ನೆಸ್ಡೇನೋ ಏನೋ ಹೋಗಿದ್ವಿ ಅಂತ ಅನಿಸುತ್ತೆ. ಸೊ ನೋಡಿದ್ರೆ ಅವತ್ತು ಕೂಡ ಅಷ್ಟು ಜನ ಇದ್ದರು. ಜನ ಯಾಕಿದ್ರು ಅಂದರೆ ಅದೇ ಮಿಸ್ಗೈಡ್ ಆಗಿ ಮಿಸ್ ಮಾಡ್ಕೊಂಡು ಬಂದಿರೋರು ತುಂಬ ಜನ ಇದ್ದರು.
ಸೊ ಎಷ್ಟೊಂದು ವೆರೈಟೀಸ್ ಇರುತ್ತೆ ಅಂದರೆ ಅದಿಲ್ಲ ಅಂದ್ರೂ ಏನಂದರೆ ಮ್ಯಾಂಗೋದು ಒಂದು ಆ ಇದರಲ್ಲಿ ಹೋಗಿ ತಿಂದ್ವಿ ಅನ್ನೋ ಒಂದು ಫೀಲ್ ಇರುತ್ತಲ್ವ, ಅದನ್ನು ಇದು ಮಾಡೋಕ್ಕಾಗಲ್ಲ ಅಂತ ಅದೇ ಏನೋ ಒಂಥರ ಫೀಲ್ ಬ್ಯಾಡ್ ಆಯಿತು. ನೋಡೋಣ, ಏನಾದರೂ ಇನ್ನು May 31ವರೆಗೂ ಇದೆಯಲ್ವಾ, ಸೊ ಯಾವತ್ತಾದರೂ ಒಂದಿನ ಹೋಗಿ ಮಾಡ್ಕೊಂಬರ್ಬೇಕಂತ ಅಂದ್ಕೊಂಡಿದ್ದೀವಿ. ಒಬ್ಬಟ್ಟು ಕೂಡ ತುಂಬ ಸಾಫ್ಟಾಗಿತ್ತು, ಅದು ಉಪ್ಪಾಯಿತು ಅಂತ ಹೇಳ್ಬಿಟ್ಟು ಅದ್ರ ಕಡೆಯಿಂದ ತೆಗೆದು ಇಲ್ಲ ಹಾಕಿದ್ರು. ಆ ಉಪ್ಪನ್ನು ಅಷ್ಟೇ ಎಲ್ಲ ಚೆಲ್ಬಿಟ್ಟಿದ್ರು. ಸೊ ಉಪ್ಪಾಗ್ಬಿಡುತ್ತೆ ಅಂತೇಳಿ ರೇವಂತ್ ತೆಗೆಸ್ತಾ. ಸೊ ಪೂರಿ, ದೋಸೆ ನೀವು ನೋಡ್ತಿದ್ರಲ್ವ, ಎಲ್ಲ ಐಟಮ್ಸು ಅಷ್ಟೇ, ತುಂಬಾ ಐಟಮ್ಸು, 21 ಐಟಮ್ಸ್ ಅಂದರೆ.
ಬಾರ್ಸಿಂಗ್ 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 ಎಲ್ಲ ತಿಂತವ್ರೆ ಮಗ, ನಾವೇ ತಿನ್ನಂಗಿಲ್ಲ.
ಅವಳು ಅಳ್ಬೇಕು, ಆಗ ತಿನ್ಬೇಕು.
ನೀನು ತಿನ್ನಲಿ ಅಂತ ಇಟ್ಟಿರೋದು, ತಿಂದು ಎತ್ಕೊಂಡ್ರೆ ನಾನು ಆಮೇಲೆ ತಿಂತೀನಿ ಅಂತ ಆರಾಮ.
ಸೊ ಈ ಸ್ಟಾರ್ಟರ್ಸಲ್ಲೇ ನಮಗೆ ಮೀನ್ಸ್ ಇದರಲ್ಲೇ ತುಂಬ ಫಿಲ್ ಆದಂಗೆ ಆಗ್ಬಿಡುತ್ತೆ. ಆಮೇಲೆ ಪಲಾವ್ ತಿನ್ನಬೇಕು ಅಥವಾ ಬಿಸಿಬೇಳೆ ಭಾತ್ ಅಂತ ಹಾಕಿದ್ರು, ಅದನ್ನು ಪಲ್ಯ ಥರ ಇತ್ತು ಆ್ಯಕ್ಚುಲಿ. ವೆಜಿಟೇಬಲ್ ಎಲ್ಲ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ರು. ಆಮೇಲೆ ಅನ್ನ ಸಾಂಬಾರು, ರಸಮ್, ಅನ್ನ ರಸಮ್ಮು, ಮತ್ತು ಲಾಸ್ಟಲ್ಲಿ ಮೊಸರನ್ನೂ ಕೂಡ ಕೊಡ್ತಾರೆ. ಇಲ್ಲಿ ಹೋದರೆ ಅಂತೂ 250 ರುಪೀಸಿಗೆ ವರ್ತ್ ಅಂತಲೇ ಹೇಳ್ಬೋದು. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಎವ್ರಿಥಿಂಗ್ ಇಲ್ಲಿ ನೋಡ್ತಿರ್ಬೋದು ನೀವು, ಅಷ್ಟೆಲ್ಲ ಕೊಡ್ತಾರೆ. ಒಂದೊಂದು ಕಡೆ ಏನು ಮಾಡ್ತಾರೆ, ಇನ್ನೊಂದು ಸರಿ ಕೇಳಿದಾಗ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅದು ಇದು ಅಂತ ಎಲ್ಲ ಹೇಳ್ತಾರೆ. ಸೊ ಇಲ್ಲಿ ನೀವು ಏನೇ ಕೇಳಿ, ಸ್ವೀಟ್ಸ್ ಕೇಳಿ ಅಥವಾ ಏನೇ ಕೇಳಿದ್ರೂ ಕೂಡ ಎಕ್ಸ್ಟ್ರಾ ತಂದು ಹಾಕ್ತಾರೆ. ಅದೊಂದು ಖುಷಿ ಅಂತ ಹೇಳ್ಬೋದು. ಹಳ್ಳಿ ಮನೆ ಅಂತಲೇ ಎಷ್ಟು ವರ್ಷದಿಂದ ಈ ಯುಗಾದಿ ಟೈಮ್, ಹಬ್ಬದ ಟೈಮ್ ಏನಾದ್ರು ಬಂತಂದರೆ 1.5-2 ಕಿಲೋಮೀಟರಷ್ಟು ಕ್ಯೂ ಇರುತ್ತೆ ಅಲ್ಲೆಲ್ಲ. ಸೊ ನಾವೊಂದು ಸರಿ ಯುಗಾದಿ ಹಬ್ಬಕ್ಕೆ ಒಂದು 7-8 ಇಯರ್ಸ್ ಬ್ಯಾಕ್ ಏನೋ ಹೋಗಿದ್ವಿ. ಆಮೇಲೆ ವಾಪಸ್ ಹೋಗಿ ಮನೇಲಿ ಮಾಡ್ಕೊಂಡು ತಿಂದಿದ್ದಾಗಿತ್ತು, ಆ ಥರ ಆಗಿತ್ತು. ನನ್ನ ಮಗಳು ಹೆಂಗೆ ಗೊತ್ತಾ, ಎಲ್ಲರೂ ತಿಂತಾರಲ್ಲ, ನಾನು ಏನೋ ಮಾಡಬೇಕು, ಒಟ್ಟಿಗೆ ಆ ಸ್ಪೂನಲ್ಲಿ ಏನಿಲ್ಲ ಅಂದರೂ ಪರವಾಗಿಲ್ಲ, ಸ್ಪೂನ್ ಕೊಟ್ಟರೆ ಸಾಕು ಅಂದ್ಕೊಂಡು ನಾಲ್ಗೆನ ಆಚೆ ಹಾಕೊಂಡು ಇದು ಮಾಡ್ತಾಳೆ. ಎಲ್ಲ ನೋಡಿದವ್ರು ಏನಾದ್ರು ತಿಂತಿದೆ ಈ ಹುಡುಗಿ ತಿಂತೇನೋ ಅಂತ ಅನ್ಬೇಕು, ಆ ಥರ ಮಾಡ್ತಾಳೆ. ಅವಳೇನು ಇನ್ನೂ ಸ್ಟಾರ್ಟ್ ಬರೀ ಇದನ್ನು ಮಾಡ್ತಿದ್ದೀನಿ ಅಷ್ಟೇ, ಏನು ಆ ಥರ ಸ್ಪೈಸಿ ಫುಡ್ ಆ ಥರ ಏನೂ ಕೊಡ್ತಾಯಿಲ್ಲ. ಸೊ ಅದಾದಮೇಲೆ ಊಟ ಎಲ್ಲ ಆಯಿತು.
ನಮ್ಮದು.
ಊಟ ಆದಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾವು ಹೊರಡೋಕೆ ಇದು ಮಾಡಿದ್ವಿ. ಸೊ ಸ್ವಲ್ಪ ಅವಳಿಗೆ ಫೀಡ್ ಮಾಡ್ಕೊಂಬಿಡೋಣ, ಸ್ವಲ್ಪ ಆಚೆ ಎಲ್ಲ ಹೋಗಬೇಕಲ್ವ, ಅಲ್ಲೆಲ್ಲೂ ಫೀಡ್ ಮಾಡೋಕ್ಕಾಗಲ್ಲ ಅಂತೇಳಿ ಅಲ್ಲಿ ಜಾಗನ ಕೇಳಿದೆ. ಸೊ ಇಲ್ಲಿ ಕೂತ್ಕೊಂಡಾಗ ಒಂಥರ ಏನೋ ಒಂಥರ ಸೋಫಾದಲ್ಲಿ ಕೂತಿದ್ದೀವಿ ಅನ್ನೋ ಫೀಲ್ ಬರುತ್ತೆ. ಸೊ ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಇಲ್ಲಿ ಕೂತ್ರೆ. ಬಟ್ ಅಲ್ಲಿ ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ. ಎಲ್ಲ ಕಡೆಯೂ ಒಂದೊಂದು ಕಡೆ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಹೋಗೋದೇ ಒಂದು, ಆಗೋದೇ ಒಂದಲ್ವ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಸೊ ಪಾಪ ಇಲ್ಲಿ ನೋಡಿ ಎಷ್ಟೊಂದು ಕ್ಯೂ ನಿಂತಿದ್ದಾರೆ. ಅವ್ರು ಹೇಳ್ತಿದ್ದಾರೆ ಮಗು ಇದೆ, ನಾನು ನೋಡ್ಕೊಂಬನ್ನಿ, ಬಿದ್ದೋಗ್ಬಿಡ್ತೀರಾ ಅಂತೇಳಿ. ಸೊ ನಾನು ಹೌದು ಹೌದು ಗೊತ್ತಾಗ್ತಿದೆ ಅಂತ ಹೇಳ್ಕೊಂಡು ಬರ್ತಾಯಿದ್ದೀನಿ. ಸೊ ಎಷ್ಟು ಕ್ಯೂ ಇದೆ ನೋಡಿ, ಆಲ್ರೆಡಿ ನಾರ್ಮಲ್ ಊಟಕ್ಕೇ ಇಷ್ಟಿದೆ ಅಂದರೆ ಇನ್ನು ಮ್ಯಾಂಗೋ ಮಿಲ್ ನಡೆದಾಗ ಎಷ್ಟಿರಲ್ಲ. ಅದಾದಮೇಲೆ ಐಸ್ ಕ್ರೀಮ್ನ ಕೊಡ್ತಾರೆ. ಐಸ್ ಕ್ರೀಮಿಗೆ ನಾವು ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ಸೆಲ್ಫ್ ಸರ್ವಿಸ್ ಇರುತ್ತೆ, ನಿಮ್ಗೆ ಏನೇ ತಿಂಡಿಗಳು ಏನು ಬೇಕೋ ಅದನ್ನು ಕೊಡ್ತಾರೆ. ಊಟ ಇಲ್ಲಿ ಅಂದರೆ ನಾರ್ಮಲ್ ಊಟ ಇರುತ್ತಲ್ವ, ಸೊ ಸೌತ್ ಇಂಡಿಯನ್ ಮೀಲ್ಸು ಸ್ವಲ್ಪ ಇದ್ರ ಥರದ್ದು, ಏನು ಸ್ವೀಟ್ಸ್ ಆ ಥರ ಏನೂ ಇಲ್ಲದೆ ಇರೋದು, ಬರೀ ಪೂರಿ ಊಟ ಅದು ಕೆಳಗೆ ಇರುತ್ತೆ, ತಿಂಡಿಗಳೆಲ್ಲ ಇರುತ್ತೆ. ಸೊ ಇಲ್ಲಿ ಐಸ್ ಕ್ರೀಮ್ನ ಕೊಡ್ತಾಯಿದ್ವಿ, ಕೊಡ್ತಿದ್ರು, ಐಸ್ ಕ್ರೀಮ್ನ ತಿಂತಾಯಿದ್ದೀವಿ. ಸೆಲ್ಫ್ ಸರ್ವಿಸಲ್ಲೂ ಕೂಡ ತಿಂಡಿಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬ ಟೈಮ್ ನಾನು ಕೂಡ ತಿಂದಿದ್ದೀನಿ ಎಷ್ಟೊಂದು ಸರಿ. ಸೊ ಅವಳನ್ನ ಎತ್ಕೊಂಡು ಎಲ್ಲ ಇಲ್ಲಿ ಎಷ್ಟೊಂದು ಜನ ಆ ಕಡೆಯಲ್ಲೂ ಕೂತ್ಕೊಳ್ಳೋಕ್ಕೂ ಇದೆ ಆ್ಯಂಡ್ ನಿಂತ್ಕೊಳ್ಳೋಕ್ಕೂ ಇದೆ, ಅಂದರೆ ಅವರವರೇ ಇದು ಮಾಡ್ಕೋಬೇಕು. ಸೊ ಇಲ್ಲಿ ಮತ್ತು ನಿಮಗೆ ಇಲ್ಲಿ ಏನಾದರೂ ಸ್ವೀಟ್ಸು, ಜ್ಯೂಸ್ ಮುಂಚೆ ಇರಲಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಯಾವಾಗ ಅಂತ ನನಗೆ ಗೊತ್ತಿಲ್ಲ. ಜ್ಯೂಸಸ್ ಆಗಿ ಎಲ್ಲ ಕೂಡ ಇಲ್ಲಿ ಮಿಲ್ಕ್ ಶೇಕು, ಗವಾ ಮಿಲ್ಕ್ ಶೇಕು ಆ ಥರದ್ದೆಲ್ಲ ಕೂಡ ಇವಾಗ ಸಿಗೋಕೆ ಸ್ಟಾರ್ಟ್ ಆಗಿದೆ. ಸ್ವೀಟ್ಸ್ನು ಕೂಡ ಒಳಗಡೆನೆ ಮಾಡ್ತಾರೆ. ಮುಂಚೆ ಏನಾಗ್ತಿತ್ತು, ಔಟ್ಸೈಡ್ ಮಾಡ್ತಾಯಿದ್ರು. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಏನೋ ಒಂಥರ ಇಲ್ಲಿಗೆ ಬಂದರೆ ಹಬ್ಬದ ಫೀಲಿಂಗ್ ಕೊಡುತ್ತೆ, ಹಬ್ಬದ ಊಟನೇನೋ ಮಾಡ್ತಿದ್ದೀವಿ ಅನ್ನೋ ಥರ ಒಂದು ಫೀಲ್ ಕೊಡುತ್ತೆ ನನಗೆ. ಅಮಲಿ ಮನೆಯಿಂದ ಈ ಲೆಫ್ಟಿಗೆ, ರೈಟ್ ಲೆಫ್ಟ್ ಸೈಡಿಗೆ ಬಂದರೆ ನಾವು ಬರುವಾಗ ಇಲ್ಲಿ ಕಾಫಿ ಅಥವಾ ಏನಾದರೂ ತಿನ್ನಬೇಕು ಅಥವಾ ಅಕ್ಕಿ ರೊಟ್ಟಿ ಏನಾದರೂ ತೊಗೊಂಡು ಹೋಗ್ಬೇಕಂದ್ರೆ ಇಲ್ಲಿಂದ ಬರ್ಬೋದು. ಮತ್ತು ಇವಾಗ ಮ್ಯಾಂಗೋ ಸೀಸನ್ದು ಹಲ್ವಾ ಮತ್ತು ಹಾಲ್ಬಾಯಿ ಎಲ್ಲ ಕೂಡ ಮಾಡ್ತಿದ್ದಾರೆ, ಅಲ್ಲಿ ಮೆನ್ಷನ್ ಕೂಡ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ನಾವು ಹಳ್ಳಿ ಅಂಗಡಿ ಅಂತ ಒಂದು ಹಾಕ್ಕೊಂಡಿದ್ದಾರೆ, ಮುಂಚೆ ಇರ್ತಿರ್ಲಿಲ್ಲ, ಇವಾಗಿದೆ. ಇಲ್ಲಿ ಎಲ್ಲ ಒಂಥರ ಹೋಲ್ ಸ್ಟೈಲ್ದು ಎಲ್ಲ ಇರುತ್ತಲ್ವ, ಮರದ್ದು ಮತ್ತು ಕಬ್ಬಿಣದ್ದು ಅಥವಾ ಮಡಿಕೆದು ಅಥವಾ ಮಕ್ಳಿಗೆ ಆಡ್ತಕ್ಕಂಥ ಟಾಯ್ಸ್ ಅಥವಾ ಕಿಚನಲ್ಲಿ ಯೂಸ್ ಮಾಡ್ತಕ್ಕಂಥ ಐಟಮ್ಸ್ಗಳು, ಈ ಮಸೋಪ್ ಮಾಡ್ತೀವಲ್ಲ, ಕೋಲು, ಮಸ್ಕೋಲು ಅಂತಲೇ ಏನೇ ಹೇಳ್ತಾರೆ. ಸೊ ಅದು ಮತ್ತು ತಾಮ್ರ ಕಬ್ಬಿಣದ ಬಾಣಲೆ ಆಗಿರ್ಬೋದು, ಕುಟ್ಟೋದು ಕಲ್ಲಿಂದ ಆಗಿರ್ಬೋದು, ಮಕ್ಳಿಗೆ ಆಟಾಡೋ ಥಿಂಗ್ಸ್ ಆಗಿರ್ಬೋದು, ಮತ್ತು ಮಡಿಕೆಯಿಂದ ಮಾಡಿ ಮಣ್ಣಿಂದ ಮಾಡಿರ್ತಕ್ಕಂಥ ಮಡಿಕೆಗಳಾಗಿರ್ಬೋದು, ಅದೆಲ್ಲನೂ ಕೂಡ ಇತ್ತು. ಇದು ಅದೇ ಅಂಗಡಿಯಿಂದ ಸ್ವಲ್ಪ ರೈಟಿಗೆ ಬಂದರೆ ಅಲ್ಲೇ ಇದೆ. ಇವಾಗ ಮುಂದೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಸೊ ತುಂಬ ಯಾರಿಗಾದ್ರೂ ಬೇಕನ್ಸಿದ್ರೆ ನೀವು ಬೈ ಮಾಡ್ಬೋದು ಹೋಗಿ ಅಲ್ಲಿ. ಸೊ ಚಿಕ್ಕ ಚಿಕ್ಕ ಮಡಿಕೆ, ಬಟ್ ನನಗಿಲ್ಲಿ ಮಡಿಕೆ ರೇಟು ಸ್ವಲ್ಪ ಜಾಸ್ತಿ ಅನ್ನುತ್ತೆ. ಇದು 250 ಅನ್ನಿಸ್ತು, ನನಗೆ ಬೇಕಾಗಿತ್ತು ಆ್ಯಕ್ಚುಲಿ.
ಏನಾದರೂ ಇದೆಯಾ? ಮಾತಾಡುತ್ತಾ?
ಮಾತಾಡ್ತಿದ್ಯಲ್ಲ.
ಹಲೋ.
ಲೇಟು ಕೊಡುತ್ತೆ ರೈಟ್ ರಿಪ್ಲೈ.
ಹಲೋ.
ಅಮ್ಮ ಇಲ್ಲಿ ನೋಡು ಚಿನ್ನ, ಮಾತಾಡು, ಮಾತಾಡಿ ಇಲ್ಲಿ. ನಿನ್ಗೆ ಬೇಕಲ್ಲ ಆಟಾಡಕ್, ಬೇಡವಾ? ಬೇಡವಾ ನಿನ್ಗಿದು? ತಗೊಂಡೋಗಿ ಸುಮ್ಮನೆ ಎಸೆಯೋದಲ್ಲ.
ಆ ಗೊಂಬೆನ ನಾನು ಆರ್ಡರ್ ಮಾಡಬೇಕು ಆನ್ಲೈನಲ್ಲೇ ಅಂದ್ಕೊಂಡಿದ್ದೆ, ಅವಳು ಭಯ ಬೀಳ್ತಾಯಿದ್ಲು, ಮಾಡಲಿಲ್ಲ. ಸೊ ಇಲ್ಲಿ ಹಳ್ಳಿ ಅಂಗಡಿ ಅನ್ನೋ ಅವ್ರದ್ದೇ ಒಂದು ಇದರಿಂದ ತುಪ್ಪ ಆಗಲಿ, ಜೇನುತುಪ್ಪ ಆಗಲಿ, ಎಷ್ಟೊಂದೆಲ್ಲ ಐಟಮ್ಸ್ನ ಸೇಲ್ ಮಾಡ್ತಾರೆ. ಸೊ ಅದಾದಮೇಲೆ ಒಂದು ಆಯಿಲ್ದನ್ನು ಕೂಡ ಅವರು ಶೇರ್ ಮಾಡಿದ್ರು ನನ್ನ ಜೊತೆ.
ಸ್ಮೂತಿಂಗು ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಅಂದರೆ ನಾವು ಆಯಿಲ್ ಹಾಕಿಟ್ಕೋಬೇಕು ಅದಕ್ಕೆ.
ಹಾಂ, ಆಯಲ್ ಹಾಕಿ ಅಪ್ಲೈ ಮಾಡಬೇಕು.
ಎಷ್ಟು ಸರಿ ಚೇಂಜ್ ಮಾಡ್ತಿರ್ಬೋದು?
3 ಸಲ, 3 ಸಲ.
3 ಟೈಮ್. ಎಷ್ಟದು?
160 ಮೇಡಮ್.
160 ಇದೆ. ಅಂದರೆ ಏರ್ ಗ್ರೋತ್ ಎಲ್ಲ ಆಗುತ್ತೆ.
ಹಾಂ, ಹೇರ್ ಗ್ರೋತಿಂಗ್.
ಅಂಕಿ ಬೇಕಮ್ಮ? ಅಂಕಿತಾ
ನನಗೆ ಮಡಿಕೆದು ಬಂದು ಜಾಸ್ತಿ ಅನಿಸಿದ್ರಿಂದ ನನಗೆ 2 ಮಡಿಕೆ ಬೇಕಾಗಿತ್ತು, ಅದೇ ಪಾತ್ರೆ ಅಡುಗೆ ಮಾಡೋದಕ್ಕೆ ಅಂತೇಳಿ ಅದನ್ನು ತೊಗೊಂಬರ್ಬೇಕಿತ್ತು. ಮತ್ತು ತಾಮ್ರದ್ದಾಗಿರ್ಬೋದು ಅಥವಾ ಈ ತಿಂಡಿಗಳಾಗಿರ್ಬೋದು, ಶೋಗಿಡೋ ಪೀಸಸ್ ಆಗಿರ್ಬೋದು, ಅದು ಎಲ್ಲ ಕೂಡ ಇರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಹೋಗಿ ಅಲ್ಲೇ ರೈಟ್ ಸೈಡಲ್ಲಿ ನೀವು ಕೂಡ ಬೈ ಮಾಡ್ಬೋದು, ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಸೊ ಅದೆಲ್ಲ ಮುಗಿಸ್ಕೊಂಡು ಆಚೆನೂ ಕೂಡ ನೋಡಿ ಅವ್ರದ್ದು ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ, ಅಂದರೆ ಅಟ್ರ್ಯಾಕ್ಷನ್ಗೋಸ್ಕರ ಪಡ್ಡು ಮಾಡೋದು ಕಬ್ಬಿಣದ್ದಾಗಿರ್ಬೋದು, ಮತ್ತು ಬಾಣಲಿ ದೊಡ್ಡದಾಗಿರ್ಬೋದು, ಬಾಟಲ್ಲು ಕೂಡ ಮಣ್ಣಿಂದೇ ಕೂಡ ಅಲ್ಲಿತ್ತು, ಗ್ಲಾಸ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ನನಗೆ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋದು ಇವಾಗ ಕೆಲಸದವರಿಂದ ಕಷ್ಟ ಅನಿಸುತ್ತೆ.
ಎಷ್ಟು ಕೇಳು? 1400. ಅಲ್ಲ, ಒಂದು ಐಡಿಯಾ ಇರುತ್ತಲ್ಲ ತಗೊಳ್ಳೋಕ್ಕೆ.
ಸೊ ಇದೊಂದು ನೋಡಿದೆ, ನನ್ನ ಮಗಳಿಗೆ ತೊಗೊಂಬರೋಣ ಅಂತೇಳಿ. ಆದರೆ ಬಟ್ ಅವಳಿಗೆ 1.5 ಇಯರ್ಸ್ ಆಗಬೇಕು, ನೋಡ್ಕೊಂಡಿರೋಣ ಅಂತ ನೋಡ್ತಿದ್ದೀನಿ. ಸೊ ನಾಳೆ ಶಾಪಿಂಗೆಲ್ಲ ಏನೇನು ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ, ಏನು ಅನ್ನೋದನ್ನು ವಿಡಿಯೋ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಆ ವಿಡಿಯೋನೂ ಕೂಡ ನೋಡಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all. Video ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇಷ್ಟ ಆಗಿಲ್ಲ ಅಂದರೂ ಕೂಡ ಡಿಸ್ಲೈಕ್ ಮಾಡಿ. ಯಾವ ಥರನಾದರೂ ಚೇಂಜಸ್ ಮಾಡ್ಕೋಬೇಕು ಅನ್ನೋದಿದ್ರೆ ಅದನ್ನು ಕೂಡ ಹೇಳಿ, ನಾನು ಮಾಡ್ಕೋತೀನಿ. ಯಾಕೆಂದರೆ ಯಾರಾದರೂ ಹೇಳ್ದಾಗ ತಾನೇ ನಮಗೆ ಗೊತ್ತಾಗೋದು. Thanks for watching my videos. Love you all. Bye, take care.